ಇವಾಗ ನಾವು ಕಟೀಲಿನ ದ್ವಾರದ ಹತ್ರ ಬಂದೆವು. ಇನ್ನು ಸ್ವಲ್ಪ ಇರುದು. ನಾವು ಮನೆಯಿಂದ ಒಂದು 10 ಗಂಟೆಗೆ ಹೊರಟಿದ್ದೇವೆ. ಬೈಕಲ್ಲಿ ಬಂದು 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 ಸುಸ್ತಾಗಿ ಹೋಯಿತು ನೋಡಿ. ಇಲ್ಲೊಂದು ಕಡೆಯಲ್ಲಿ ನಿಂತು ನೀರು ಕುಡಿಯುವ ಅಂತ. ಮಹಾನಿಗೆ ಸಹ ಬಚ್ಚಿದೆ ಅಂತೆ. ಯಾಕಂದ್ರೆ ಬಿಸಿಲು ಸಹ ಜೋರುಂಟು. ಬಿಸಿಲಲ್ಲಿ ಬಂದದಲ್ಲ, ಹಾಗೆ ಸುಸ್ತಾಯ್ತು ಬೈಕಲ್ಲಿ ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡು. ಮಹಾನ್ ಟೊಪ್ಪಿ ಇಟ್ಟಿದ್ದಾನೆ. ಟೊಪ್ಪಿ ಇಟ್ಟರಲ್ಲಿ ಅವನಿಗೆ ಬಿಸಿಲು ಅಷ್ಟೇನು ಗೊತ್ತಾಗ್ಲಿಲ್ಲ ಅಲ್ಲ ಮಹಾನ್? ಆ ಮಹಾನ್ ಹತ್ರ ಸ್ವಲ್ಪ ಮಾತಾಡ. ಇವನು ಯೂಟ್ಯೂಬ್ ಅಲ್ಲಿ ಈಗ ಸ್ವಲ್ಪ ಕಡಿಮೆ ಕಾಣ್ಲಿಕ್ಕಿರುದು. ಹಾಗೆ ಇವತ್ತಿನ ನಂತರ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ಭಾಗವಹಿಸ್ತೇನೆ ಅಂತ ಹೇಳಿದ್ದಾನೆ. ಸ್ವಲ್ಪ ನಾಚಿಕೆ ಎಲ್ಲ ಇನ್ನು ಸ್ವಲ್ಪ ಬಿಡ್ತಾನೆ, ಈಗ ಸ್ವಲ್ಪ ನಾಚಿಕೆ ಇದ್ದಾನೆ. ಇವತ್ತು ನಾವೀಗ ಎಲ್ಲಿಗೆ ಹೋಗುದು ಮಹಾನ್? ಎಲ್ಲಿಗೆ ಹೋಗುದು? ಕಟೀಲಿಗ?
ಅಲ್ಲ,
ಈಗ ನೋಡಿ ಯಾರು ಅಂತ ಜನ ಚೇಂಜ್ ಕಾಣ್ತದೆ. ಹಾಗೆ ಸುಸ್ತಾಯ್ತು, ಹಾಗೆ ಸ್ವಲ್ಪ ನೀರು ಕುಡಿಯುವ ಅಂತ ಹೇಳಿ.
ತುಟಿ ಇದು ಮಾಡಿ ಅಪ್ಪು.
ಒಂದು ಕಡೆಯಲ್ಲಿ ಬಾಯಾರಿಕೆ ಜೋರಾಯ್ತು. ಹಾಗೆ ನಾವೀಗ ಬಜಿಪೆ ದಾಟಿ ಸ್ವಲ್ಪ ಮುಂದೆ ಬಂದೆವು.
ಏ, ಅದು ಗುಂಡೆ ಗುಂಡೆ.
ಹಾಗೆ ಅಲ್ಲಿ ನಿಂತು ಸ್ವಲ್ಪ ನೀರು ಕುಡಿಯುವ ಅಂತ ಹೇಳಿ. ಮಾನಿಗೆ ನೀರು ಬೇಕಾ? ಎಲ್ಲ ಕುಡಿಬೇಡ, ನಂಗೆ ಸಹ ಬೇಕು. ಒಂದು ಬಾಟ್ಲಿ ನೀರು ತಂದ ಸಾಧಾರಣ ಈಗ ಅರ್ಧ ಈಗಲೇ ಖಾಲಿ. ಇನ್ನಷ್ಟು ಒಂದು 5 ಕಿಲೋಮೀಟರ್ ಉಂಟಾ ಅಂತ ಕಟೀಲಿಗೆ ಹೋಗ್ಲಿಕ್ಕೆ? 5 ಕಿಲೋಮೀಟರ್ ಉಂಟಾ?
5 ಕಿಲೋಮೀಟರ್ ಉಂಟು.
5 ಕಿಲೋಮೀಟರ್ ಉಂಟು. ಇವತ್ತು ನಮ್ಮ ಊರಲ್ಲಿ ಕಾರ್ಯಕ್ರಮ ಉಂಟು. ಎಂತದ ಕಾರ್ಯಕ್ರಮ ಅದು?
ಮುಗೀತು ನಲಿಪು.
ಸುಗೀತ್ ನಲಿಪುಗ ಅಂತ. ನಮಗೆ ಅದನ್ನು ನೋಡ್ಲಿಕ್ಕೆ ಆಗುದಿಲ್ಲ ನಾವು, ಯಾಕಂದ್ರೆ ಸ್ವಲ್ಪ ಲೇಟ್ ಆಗ್ತದೆ ಹೋಗುವಾಗ. ನಾವು ಮುಟ್ಟುವಾಗಲೇ ಒಂದು 9 ಗಂಟೆ ಆಗ್ತದ ಅಂತ.
ಹೌದಾ?
ನೋಡ, ಇನ್ನು ಹೊರಡುವ ಕಟೀಲಿಗೆ, ನಮ್ಮ ಪ್ರಯಾಣ ಮುಂದುವರಿಸುವ. ಕಟೀಲು ಜಾತ್ರೆ ಆಯ್ತಾ? ಕಟೀಲು ಜಾತ್ರೆ ಆಯ್ತಾ? ಸಾಕು, ಬನ್ನಿ. ಕಟೀಲು ಬಂತು.
ಕಟೀಲು ಬಂದು ನಾವು ಶುರು ಮಾಡಿದ್ವಿ. ಕಟೀಲು ಹೊರ ಬಂದು ಬೈಕ್ ಎಲ್ಲಿದೆ?
ಕಟ್ ಮಾಡ್ಬೇಕಾ?
ಹಾ, ಕಟೀಲು ದೇವಸ್ಥಾನ ಬಂದು ಮುಟ್ಟಿದ್ದೇವೆ ಈಗ. ದೇವಸ್ಥಾನದ ಎದುರುಗಡೆ ಪಾರ್ಕಿಂಗಿನ ಹತ್ರ ಇದ್ದೇವೆ. ಜಾತ್ರೆ ಎಲ್ಲ ಮುಗೀತು ಕಾಣ್ಬೇಕು, ಹಾಗೆ ಇವತ್ತಷ್ಟು ರಶ್ ಇಲ್ಲ. ಇಲ್ಲ ಯಾವಾಗಲೂ ರಶ್ ಇರ್ತಿತ್ತು.
ಹೋಗುವ.
ನೋಡಿ, ಬಾರಿ ಜೋರು ಬಿಸಿಲು.
ಬಿಸಿಲಿನ ಕಾಣ್ತದೆ, ಬನ್ನಿ.
ಅಪ್ಪ ಅಪ್ಪ ಅಪ್ಪ.
ಇಲ್ಲದಿದ್ರೆ ನಾವು ದೇವಸ್ಥಾನಕ್ಕೆ ಹೋಗುವಾಗ ಯಾವಾಗಲೂ ಸಹ ಲೈನ್ ಸಿಗ್ತಿರ್ಲಿಲ್ಲ, ಸೀದಾ ಡೈರೆಕ್ಟ್ ಆಗಿ ಹೋಗ್ತಿದ್ವಿ. ಇವತ್ತು ನಾವು ಲೈನಲ್ಲಿ ಹೋಗ್ತಿದ್ದೇವೆ.
ಊಟ ಮಾಡಿ ಬರುವ.
ಬನ್ನಿ ಬನ್ನಿ, ಆನೆ ನೋಡಿಕೊಂಡು ಬರುವ. ಕಟೀಲಿದ್ದು ಆನೆ ಇದು ನೋಡಿ. ಇವರೆಲ್ಲ ಏನೋ ಬಾಳೆಹಣ್ಣೆಲ್ಲ ಕೊಡ್ತಿದ್ದಾರೆ ಆನೆಗೆ, ಮತ್ತೆ ಹಣ ಕೊಡ್ತಿದ್ದಾರೆ. ಆನೆ ನೋಡುದಿಲ್ಲ,
ಆನೆ ನೋಡ್ಬೇಕಾದ್ರೆ ಸ್ವಲ್ಪ ತೆಗಿಯ.
ಆನೆ ನೋಡ್ಲಿಕ್ಕೆ ಬಂದದ್ದು ನೋಡಿ.
ಆನೆ ನೋಡ್ಲಿಕ್ಕೆಲ್ಲ ಕಟೀಲಿಗೆ ಬಂದೆ.
ಆ ಕಟೀಲಿಗೆ ಬಂದೆ, ಅದೇ ಆನೆ ನೋಡುದು ಕಟೀಲಲ್ಲಿ.
ಆನೆ ಆನೆ ನೋಡ್ಲಿಕ್ಕೆಲ್ಲ ಕಟೀಲಿಗೆ ಬಂದೆ. ಆನೆ
ಮಹಾನ್ ಆನೆ ನೋಡಿದ. ಆನೆಗೆ ತುಂಬಾ ಜನ ಎಲ್ಲ ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಕೊಡ್ತಿದ್ದಾರೆ.
ಕೆಲವರು ನೋಡ್ಕೊಂಡು ಹೋಗ್ತಿದ್ದಾರೆ, ಇವರೆಂತ Video ಕಾಲಲ್ಲಿ ಮಾತಾಡುದ ಅಂತ.
ಹಾ, ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಕೊಡ್ತಿದ್ದಾರೆ ಅಂತ ಹೇಳಿ.
ಅದರ ಹೆಸರೆಂತ? ಮಹಾಲಕ್ಷ್ಮಿ.
ಆ ಆನೆಯ ಹೆಸರು ಮಹಾಲಕ್ಷ್ಮಿ. ಇದು ಕಟೀಲಿನಲ್ಲಿರುವ ಆನೆ ಮಹಾಲಕ್ಷ್ಮಿ. ನೋಡಿ ಅಲ್ಲಿ ದನದ ಗೋಮಾತೆ ಗೋಶಾಲೆ, ಅದರೊಳಗೆ ದನ ಉಂಟ ನೋಡುವ. ಓ, ಇದರಲ್ಲಿ ದನ ಒಂದು ಸಹ ಕಾಣುದಿಲ್ಲ ನೋಡಿ.
ಇಲ್ಲಿ
ಓ, ದನ ಉಂಟ ನೋಡಿ, ಎರಡು ದನ ಮಲಗಿದೆ.
ಇಲ್ಲಿ ಮೂರು.
2 3 4 5 6 7 ದನ ಉಂಟು.
ಅಲ್ಲಿ
7 ದನ ಉಂಟು, ಗೊತ್ತಾಗುದಿಲ್ಲ. ಇಲ್ಲಿ ನೆಟ್ಟು ಬಡ್ದಿದ್ದಾರೆ, ನೆಟ್ಟು ಬಡಿದ್ರೆ ಒಳಗಿಂದ ದನ ಕಾಣುದಿಲ್ಲ.
ಇಲ್ಲಿ ನಾನು ಈಚೆಯಿಂದ ಬರುವಾಗ ನಾಯಿ.
ಕಟೀಲಿಗೆ ಬಂದು ದೇವರ ದರ್ಶನ ಎಲ್ಲ ಆಯ್ತು. ಹಾಗೆ ಫುಲ್ಲು ರಶ್ ಉಂಟು ಇವತ್ತು, ಜಾತ್ರೆ ಮುಗಿತದಷ್ಟೆಲ್ಲ, ಹಾಗೆ ಫುಲ್ಲು ರಶ್. ಹಾಗೆ ಒಳಗೆ ಫುಲ್ಲು ನೂಕು ನುಗ್ಗಲು. ಹಾಗೆ ಹೇಗೆ ಆದ್ರೂ ಒಂದು ದೇವರ ದರ್ಶನ ಎಲ್ಲ ನೋಡಿ ಆಯ್ತು. ನಾವು ಯಾಕಂದ್ರೆ ವಾರಕ್ಕೊಂದು
ಮೊಬೈಲ್ ಬೀಳ್ಬೋದು ಆಚೆ ಈಚೆ.
ವಾರಕ್ಕೊಂದು ದೇವರ ದರ್ಶನ ಮಾಡುವಂತೇಳಿ. ಹೋದ ವಾರ ನಾವು ಕದ್ರಿಗೆ ಹೋಗಿದ್ದೆವು, ಈ ಸಲ ಕಟೀಲಿಗೆ ಬಂದಿದ್ದೆವು. ನೆಕ್ಸ್ಟ್ ವಾರ ಇನ್ನು ಎಲ್ಲಿ ಅಂತೇಳಿ ನೋಡ್ಬೇಕು. ಹಾಗೆ ಇವತ್ತು ಎಣಿಸದೆ ಬಂದದ್ದು ಕಟೀಲಿಗೆ, ಇಲ್ಲ ನಾವು ಅಲ್ಲಿ ಹತ್ತಿರ ಹೋಗುವಂತ ಇತ್ತು. ಹಾಗೆ ಇಲ್ಲಿಂದ ನಂತರ ಇನ್ನು ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಉಂಟು.
ಅದು ಕೇಳ್ಬೋದಾ ನೀವು ಹೇಳಿದ್ದು?
ನಾವು ಹೇಳಿದ್ದೇನು ಕೇಳ್ತದೆ.
ಅದು ಕೇಳಲಿಕ್ಕಿಲ್ಲ. ಹಾ, ಇಲ್ಲಿ.
ಇದುಂಟಲ್ಲ, ಇದು ಚಿಕ್ಕ ಮಕ್ಕಳಿಗೆ ಫಸ್ಟಿಗೆ ಅನ್ನ ಪ್ರಸಾದ ಕೊಡ್ತಾರಲ್ಲ, ಅದು ಇಲ್ಲಿ ಈಗ ಕೊಡ್ತಿದ್ದಾರೆ ನೋಡಿ. ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಡುದು. ನಮಗೆ ಗೊತ್ತಿರ್ಲಿಲ್ಲ ಇದು ಫಸ್ಟಿಗೆ ಬರುವಾಗ ಇಲ್ಲಿದ್ದು ಜಾತ್ರೆ ಅಂತ ಎನಿಸಿದ್ದು. ಇಲ್ಲಿದ್ದು ಜಾತ್ರೆ ಅಲ್ಲಂತೆ, ಅದು ಹಿಂದೂ ಸಂಗಮ, ಅದರ ಕಾರ್ಯಕ್ರಮ, ಅದು ಬ್ಯಾನರ್ ಎಲ್ಲ ಹಾಕಿದ್ದಂತೆ. ಸುಮಾರು ಒಂದು 2 ಗಂಟೆಯ ಸಮಯ ತನಕ ನಾವು ಕಟೀಲು ದೇವಸ್ಥಾನದಲ್ಲಿ ಕಳೆದೆವು. ಕೆಲವರೆಲ್ಲ ಸಂಬಂಧಿಕರು, ಮತ್ತೆ ಕೆಲವರು ಮೊದಲಿನ ಗೆಳೆಯರು, ಮತ್ತೆ ಇವೆಲ್ಲ ಸಂಬಂಧಿಕರೆಲ್ಲ ನಮಗೆ ಸಿಕ್ಕಿದ್ರು. ಹಾಗೆಲ್ಲ ಅವ್ರ ಹತ್ರ ಮಾತಾಡಿಕೊಂಡು ಒಂದು 2 ಗಂಟೆ ಸಮಯವನ್ನು ಇಲ್ಲಿ ಕಳೆದೆವು. ಹಾಗೆ ಈಗ ಇನ್ನು ಹೊರಡುದು ಅಂತ ಹೇಳಿ ಆಯ್ತು. ಈಗ ಎಷ್ಟು ಗಂಟೆ ಆಯ್ತು? ಒಂದು 2 ಗಂಟೆ ಆಯ್ತು, ಇನ್ನು ಹೊರಡುದು. ನೆಕ್ಸ್ಟ್ ಇಲ್ಲಿಂದ ಇನ್ನು ಮೂಡುಬಿದ್ರಿ. ಹಾಗೆ ಬಿಸಿಲು ಸ್ವಲ್ಪ ಕಡಿಮೆ ಆಗ್ಲಿ ಅಂತ ಹೇಳಿ ನಾವು ಸ್ವಲ್ಪ ಇಲ್ಲಿ ಕೂತ್ಕೊಂಡದ್ದು. ಬಿಸಿಲು ಕಡಿಮೆ ಆಗುದು ಒಂದು 3-4 ಗಂಟೆ ತನಕ ಆಗ್ಬೋದು. ಅಷ್ಟು ತನಕ ನಾವು ಕಾಯ್ಲಿಕ್ಕೆ ಆಗುದಿಲ್ಲ, ಮತ್ತೆ ನಮಗೆ ಮನೆಗೆ ಮುಟ್ಟುವಾಗ ಲೇಟ್ ಆಗ್ತದೆ. ಹಾಗೆ ಆಚೆಯಿಂದ ಬರ್ಬೇಕು. ನಾವು ಹೊರಡುವ ಮೊದಲು ಒಂದು ಜ್ಯೂಸ್ ಕುಡಿದು ಇಲ್ಲಿಂದ ನಾವು ಇನ್ನು ಹೊರಡಬೇಕಷ್ಟೇ. ಹಾಗೆ ಒಂದು ಜ್ಯೂಸ್ ಕುಡಿಯುವ ಅಂತ ಇಲ್ಲಿಗೆ ಬಂದೆವು. ಓಕೆ ವೀಕ್ಷಕರೇ, ನಮ್ಮ ಈ Vlog ಇವಾಗ ಎಂಡ್ ಮಾಡ್ತಿದ್ದೇನೆ. ನಮಸ್ಕಾರ.